ಪಿಡಿಒ ಪ್ರವೀಣ್ ಕುಮಾರ್ ಅಮಾನತು ಆದೇಶಕ್ಕೆ ತಡೆ. ರಾಜ್ಯ ಸರ್ಕಾರದ ಕ್ರಮಕ್ಕೆ ಮತ್ತೊಂದು ಹಿನ್ನಡೆ. ಸರ್ಕಾರದ ಕ್ರಮಕ್ಕೆ ಕೆಇಟಿಯಿಂದ ಮಧ್ಯಂತರ ಬ್ರೇಕ್. ಅಹಿಂದ ಅಸ್ತ್ರ ಬಳಿಕ ದಲಿತ ಅಸ್ತ್ರ. ದಲಿತ ನಾಯಕರ ಜೊತೆ ಸಿಎಂ ಮೀಟಿಂಗ್. ತಪ್ಪೇನಿದೆ ಎಂದು ಕಾಂಗ್ರೆಸ್ ನಾಯಕರು ಸಮರ್ಥನೆ. ಜೋಳದ ವ್ಯಾಪಾರಿಗೆ ಸಚಿವ ಜಮೀರ್ ಕರೆ ವಿಚಾರ. ಬಿಜೆಪಿ ಜೆಡಿಎಸ್ ಸುಳ್ಳು ಆರೋಪ ಮಾಡ್ತಿದ್ದಾರೆ. ವಿಧಾನಸೌಧದ ಬಳಿ ಪ್ರದೀಪ್ ಈಶ್ವರ್ ಸ್ಪಷ್ಟನೆ. ಟನಲ್ ವಿರೋಧಿಸಿ ಒಂಟಿಯಾದ ಸೂರ್ಯ, ಅಶೋಕ್, ಅಶ್ವಥ್ ಬಿಟ್ರೆ ಉಳಿದವರು ಸೈಲೆಂಟ್. ಅನುದಾನಕ್ಕಾಗಿ ಬಿಜೆಪಿಯ ಕೆಲ ಶಾಸಕರು ಹಿಂದೇಟು. ಜನರಲ್ಲಿ ಆತಂಕ ಸೃಷ್ಟಿ ಮಾಡಿದ್ದ ಚಿರತೆ ಲಾಕ್. ಅರಣ್ಯ ಇಲಾಖೆ ಇರಿಸಿದ್ದ ಬೋನ್ನಲ್ಲಿ ಸೆರೆ. ನಿಟ್ಟುಸಿರು ಬಿಟ್ಟ ಚಕ್ರಭಾವಿ ಜನ.